ಸುಮಾರು 35-40 ಲಕ್ಷ ರೂಪಾಯಿ ಕೆಲಸ ಪೂರ್ತಿಯಾಗಿದೆ. ಓವರ್ ಟ್ಯಾಂಕ್ ಕೂಡ ಓಪನ್ ರಿಬ್ಬನ್ ಕಟಿಂಗ್ ಮಾಡಿಸ್ಬೇಕು ಅನ್ಕೊಂಡಿದ್ದೀವಿ. ರಾತ್ರಿ ಹೊತ್ತು ಬೇಡ ಅಂತ ನಾವೇ ಎದ್ದೋಗಿದ್ದೀವಿ. ಅದರಿಂದ ಅದೊಂದು. ಮತ್ತೆ ನಮ್ಮ ಶಾಸಕರು ಗೆದ್ದ ಮೇಲೆ SC ಕಾಲೋನಿಯಲ್ಲಿ ಹೈಮಾಸ್ಟ್ ಲೈಟ್ ಹಾಕಿದ್ದೀವಿ. ಇನ್ನು ಈಗ ರಾಮಚಂದ್ರ ಒಂದು 500 ಮೀಟರ್ ಏನ್ ರಸ್ತೆ ಇದೆಯೋ, ಪೆಂಡಿಂಗ್ ಇದ್ದೋಗಿದೆಯೋ, ಅದನ್ನು ಕೂಡ ಈಗ ಹಾಕ್ಕೊಟ್ಟಿದ್ದಾರೆ. ಇನ್ನು ನಮ್ಗೆ ಹಾಕ್ಬೇಕಾಗಿರೋದು ನಮ್ಮ ಗ್ರಾಮದ ಎಲ್ಲ ಪ್ರತಿಯೊಬ್ಬರು, ಈ ಗ್ರಾಮದ ವರದರಾಜ ಸ್ವಾಮಿ ಅಂದ್ರೆ ಸುತ್ತಮುತ್ತಲಿನ ಸುಮಾರು ಹಳ್ಳಿಗಳಿಂದ ಕೂಡ ಇಲ್ಲಿ ಪೂಜೆಗೆ ಬರ್ತಾರೆ. ಮಾಲೂರಲ್ಲೂ ಅವರು ಇದ್ದಾರೆ, ಶ್ರೀನಿವಾಸಪುರ ತಾಲೂಕಲ್ಲೂ ಇದ್ದಾರೆ. ಪ್ರತಿಯೊಂದು ವಾರನೂ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ವರದರಾಜ ಸ್ವಾಮಿ ಮೇಲೆ ಪ್ರತಿಯೊಬ್ಬರಿಗೂ ಅಷ್ಟು ಭಕ್ತಿ ಇದೆ. ನಾಚಹಳ್ಳಿಯಲ್ಲಿ ಯಾವುದೇ ಒಂದು ವಿಷಯದಲ್ಲಿ ವರದರಾಜ ಸ್ವಾಮಿ ಹೆಸರು ಎತ್ತಿದ್ರೆ ಯಾರೇ ಆಗ್ಲಿ ಆ ದೇವ್ರಿಗೆ ಅಷ್ಟು ಗೌರವ ಕೊಡ್ತಾರೆ ಸರ್. ಇವತ್ತು ಸುಮಾರು ನಾವು 5 ವರ್ಷಗಳಿಂದ ಒಂದು 60 ಲಕ್ಷ ಹಾಕೊಂಡ್ಬಂದಿದ್ದೀವಿ ಸರ್ಕಾರದಿಂದ. ಇವತ್ತು ಶಿಖರ ಆಗಿದೆ, ಇದು ಮಂತ್ರಾಲಯ ಆಗಿದೆ, ಗರ್ಭಗುಡಿ ಆಗಿದೆ. ಮಾಮೂಲಿ ಲಿಂಟಲ್ ಲೆವೆಲ್ಗೆ ಎಲ್ಲ ಕಟ್ಟಿ ಇಟ್ಟಿದ್ದೀವಿ. ಪ್ರತಿಯೊಂದು ಮನೆಗೂ ದುಡ್ಡು ಹಾಕೊಂಡಿದ್ದಾರೆ, ಎಲ್ಲರೂ ಸಹಾಯ ಮಾಡಿದ್ದಾರೆ. ಇವತ್ತು ನಮಗೆ ಇದು ಪೂರ್ತಿ ಮಾಡಿಕೊಡ್ಬೇಕು ದಯವಿಟ್ಟು. ಚುನಾವಣೆ ಟೈಮಲ್ಲಿ ನಾವು ನಿಮ್ಗೆ ಹೇಳಿದ್ವಿ, ಆದ್ರೂ ಕೂಡ 2 ವರ್ಷದಿಂದ ನಾವು ಕಾಲ ಕೂಡಿ ಬಂದಿಲ್ಲ. ಸುಮಾರು ವರ್ಷಗಳಿಂದ ನಾವೇನೋ ಕಷ್ಟ ಬಿದ್ದು ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀವಿ. ಇವತ್ತು ಇನ್ನ ಸುಮಾರು ನಾವು ಸಂಪೂರ್ಣ ಮಾಡಬೇಕು ಅಂದ್ರೆ 25 ಲಕ್ಷ ರೂಪಾಯಿ ನಮಗೆ ಬೇಕಾಗ್ತದೆ. ಅದಾದ್ಮೇಲೆ ಇನ್ನ ಮುಂದಿನ ದಿನಗಳಲ್ಲಿ ಈ ಕಡೆ ಒಂದು 20-30 ಹಳ್ಳಿಯಲ್ಲಿ ಯಾವುದೇ ಒಂದು ಬಡವರಿಗೆ ಮದುವೆ ಆಗ್ಬೇಕು ಅಂದ್ರೆ ಒಂದು ಚೌಲ್ಟ್ರಿ ಇಲ್ಲ. ವರದರಾಜ ಸ್ವಾಮಿ ದೇವಸ್ಥಾನದ ಹತ್ರ ಪಕ್ಕದಲ್ಲೇ ಜಾಗ ಇದೆ. ಒಂದು 50 ಲಕ್ಷ ಹಾಕೊಟ್ಟು ಒಂದು ಸಮುದಾಯ ಭವನ ಹಾಕೊಟ್ರೆ ಈ ಕಡೆ ಎಲ್ಲಾ ಹಳ್ಳಿಗಳವರು ಬಂದು ನಮ್ಮ ವರದರಾಜ ಸ್ವಾಮಿ ದೇವಸ್ಥಾನದ ಹತ್ರ ಬಡವರು ಮದುವೆ ಮಾಡ್ಕೊಂಡ್ರು ಸರ್. ಇವೆರಡೂ ಕಾರ್ಯ ನಮ್ಮ ಸಮೃದ್ಧಿ ಮಂಜಣ್ಣ MLA ಇರೋಷ್ಟೊತ್ತಿಗೆ ಅಂದ್ರೆ ದೇವಸ್ಥಾನ ಕಾರ್ಯಕ್ರಮ ಮುಗಿಸ್ಕೊಡ್ತಾರೆ ಅತಿ ಶೀಘ್ರದಲ್ಲಿ. ಚೌಲ್ಟ್ರಿ ಒಂದು ವರ್ಷ ಲೇಟ್ ಆಗ್ಬೋದು, ಅದು ಕೂಡ ನಮ್ಮ ಸಾಹೇಬ್ರು ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಪರವಾಗಿ ನಾನು ಮಾತು ಕೊಡ್ತಾ ಇದ್ದೀನಿ. ನಂದೇ ಜವಾಬ್ದಾರಿ. ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಾಲ್ಮೀಕಿ. ಮುಳಬಾಗಿಲು ತಾಲೂಕಿನ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಯುವಕರ ಕಣ್ಮಣಿ, ದೀನದಲಿತರ ಆಶಾಕಿರಣ, ನಮ್ಮ ಇವತ್ತು ಏನು ಸೆಷನ್ನಲ್ಲಿ ನಮ್ಮ ಮುಳಬಾಗಿಲು ವಿಷಯ ಬಂದ್ರೆ ಎಷ್ಟು ಮಾತಾಡ್ತಾರೋ ಪ್ರತಿಯೊಬ್ಬರು ನೀವು ನಮ್ಮ ಯೂಟ್ಯೂಬ್ ಅಲ್ಲಿ ಆಗ್ಬೋದು, ನಮ್ಮ ಎಲ್ಲ ನ್ಯೂಸ್ ಚಾನೆಲ್ ಆಗ್ಬೋದು, ನೋಡ್ಬೋದು. 224 ಕ್ಷೇತ್ರಗಳಲ್ಲಿ ಯಾರೇ MLA ಈ ತರ ಮಾತಾಡಿರೋದು ಯಾರು ನೋಡಿಲ್ಲ, ನೋಡೋದು ಇಲ್ಲ. ಧೈರ್ಯ ಬೇಕು, ಆ ಧೈರ್ಯ ಅವ್ರಿಗಿದೆ. ಅವರೇ ಭಯ ಬಿತ್ತು ಇವತ್ತು ಮಧ್ಯಾಹ್ನ ಹೇಳಿದ್ರು, ವಾಲ್ಮೀಕಿ ಭವನಕ್ಕೆ ಗಲಾಟೆ ಮಾಡಿ 2.5 ಕೋಟಿ ಹಾಕ್ಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ದಾರೆ ಮುಳಬಾಗಿಲು ತಾಲೂಕಲ್ಲಿ. ಇವತ್ತು ನಮ್ಮ ವಾಲ್ಮೀಕಿ ಜನಾಂಗದವರು ಎಲ್ಲ ಒಂದು ಬಡವರು ಮದುವೆ ಮಾಡ್ಕೊಳ್ಳೋಣ ಅಂದ್ರೆ ಒಂದು ಚೌಲ್ಟ್ರಿ ಇಲ್ಲ, ಸುಮಾರು ವರ್ಷಗಳಿಂದ ಕುಂಠಿತ ಬಿದ್ದೋಗಿತ್ತು. ಇವತ್ತು ಅವರು ಅನೌನ್ಸ್ ಮಾಡಿದ್ದಾರೆ, ಸ್ವಂತ ಕೈಯಿಂದ 2.5 ಕೋಟಿ ಅಂತ ಇನ್ನೂ 50 ಲಕ್ಷ ರೂಪಾಯಿ ಕಾಸು ನಾನು ಕೊಡ್ತೀನಿ, ಇನ್ನೇನೇ ಇದ್ರು ಕೂಡ ನಿಮ್ ಜನಾಂಗಕ್ಕೆ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಹೇಳಿದ್ದಾರೆ. ಅವರು ನಮ್ಮ ಇವತ್ತು ಹೆಚ್ಚುಗೊಲ್ಲಳ್ಳಿ ಗ್ರಾಮ ಪಂಚಾಯತಿಯ ನಮ್ಮ ನಾಚಹಳ್ಳಿ ಗ್ರಾಮಕ್ಕೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಎಲ್ಲ ಸುತ್ತಮುತ್ತಲಿನ ಊರವರ ಪರವಾಗಿ ಅವ್ರಿಗೆ ಸ್ವಾಗತವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. JDS ಪಕ್ಷದ ಹಿರಿಯ ಮುಖಂಡರು, ಖ್ಯಾತ ವಕೀಲರಾಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಹಿರಿಯರವರು, ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಬೇಕು ಅಂತ ಹೇಳ್ತಾ ನಮ್ಮ ಗ್ರಾಮಕ್ಕೆ ನಮ್ಮ KV Shankaranna ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ DCC bank ಹೊಸದಾಗಿ ಚುನಾಯಿತರಾಗಿರ್ತಕ್ಕಂಥ ನಮ್ಮ DCC bank ನಿರ್ದೇಶಕರು, ಯೂನಿಯನ್ ಜಿಲ್ಲಾ ನಿರ್ದೇಶಕರು, ಅಧ್ಯಕ್ಷರು ಆಗ್ತಾರೆ ನಮ್ಮ ರಘುಪತಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಬೇವಳ್ಳಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅದೇ ರೀತಿಯಾಗಿ ನಮ್ಮ ಬೈರ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಶೋಕ್ ಅಣ್ಣ ಅವರು ಬಂದಿದ್ದಾರೆ ಇದೀವಿ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಪತಾಂಗಲಿ ಶಂಕರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಕುರುಡ್ಮಲ್ ಆಗಿರ್ತಕ್ಕಂಥ ರಮೇಶ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಗುಡಪಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾಗಿ ಅದೇ ರೀತಿ
ಸಮೃದ್ಧಿ ಮಂಡಣ್ಣ ಅವ್ರಿಗೆ, ಸಮೃದ್ಧಿ ಮಂಡಣ್ಣ ಅವ್ರಿಗೆ.
ನಮ್ಮೂರ ಈ ಸುದ್ದಿ ನಮಗೂ ಆಸರೆಯು ದೊರಕೋದೇ ವರಸಿದ್ಧಿ. ಎಲ್ಲರಂತೆ ನಾವು ಬಾಳಲು ಬೇಕಾಗಿದೆ ಒಂದು ಕಾವಲು. ನಮ್ಮ ಏಳಿಗೆಯ ಮಾಡಿದ್ದು ಸಮೃದ್ಧಿ, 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 ಸಮೃದ್ಧಿ.